Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ಮೂಲಭೂತ ಸೌಲಭ್ಯ ಕಲ್ಪಿಸುವುದು, ವೇತನ ಶ್ರೇಣಿ ನಿಗದಿಪಡಿಸುವುದು, ಸೇವಾ ವಿಷಯಗಳಿಗೆ ಸೌಲಭ್ಯ ಕಲ್ಪಿಸುವುದು ಸೇರಿದಂತೆ ವಿವಿಧ ಒಟ್ಟು 23 ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮುದ್ದೇಬಿಹಾಳ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಮುದ್ದೇಬಿಹಾಳ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ಕೈಗೆ ಕಪ್ಪು ಪಟ್ಟಿ ಧರಿಸಿ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿದರು. ಈ ವೇಳೆ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಜಿಲ್ಲಾಧ್ಯಕ್ಷ ಗಂಗಾಧರ ಜೋಲುಗುಡ್ಡ ಅವರು ಮಾತನಾಡಿ, ನಮ್ಮ ಸಂಘದ ರಾಜ್ಯಾಧ್ಯಕ್ಷರ ನಿರ್ದೇಶನದ ಮೇರೆಗೆ ರಾಜ್ಯದಾದ್ಯಂತ 237 ತಾಲೂಕುಗಳಲ್ಲಿ ಈ ಅನಿರ್ದಿಷ್ಟಾವಧಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಕಳೆದ 2024ರಲ್ಲಿ 8 ದಿನಗಳ ಕಾಲ ರಾಜ್ಯದಾದ್ಯಂತ ಹೋರಾಟವನ್ನು ಹಮ್ಮಿಕೊಂಡಾಗ ಕಂದಾಯ ಇಲಾಖೆಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಒಂದು ತಿಂಗಳಿನಲ್ಲಿ ನಮ್ಮ ಬೇಡಿಕೆಯನ್ನು ಈಡೇರಿಸುವ ಭರವಸೆ ನೀಡಿದರು. ಆದರೆ ಭರವಸೆ ನೀಡಿ 4 ತಿಂಗಳುಗಳು ಕಳೆದರೂ ನಮ್ಮ ಮಹತ್ವದ ಬೇಡಿಕೆಯನ್ನು ಈಡೇರಿಸಿರುವುದಿಲ್ಲ. ಕಾರಣ ಎರಡನೇ ಹಂತದ ಹೋರಾಟವನ್ನು ಹಮ್ಮಿಕೊಂಡಿದ್ದು ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಈ ಬಾರಿ ನಾವು ಹೋರಾಟದಿಂದ ಹಿಂದೆ ಸರಿಯಲ್ಲ ಎಂದರು.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘ ಕಂದಾಯ ಭವನ ಬೆಂಗಳೂರು ಮಾನ್ಯ ರಾಜ್ಯಾಧ್ಯಕ್ಷರು ಯೋಗೇಶ್ ನಾಯಕ್ ಅವರ ಒಂದು ನಿರ್ದೇಶನದ ಮೇರೆಗೆ ವಿಜಯಪುರ ಜಿಲ್ಲಾ ಗ್ರಾಮಾಡಳಿತಾಧಿಕಾರಿಗಳ ಸಂಘದಡಿಯಲ್ಲಿ ಇಂದು ರಾಜ್ಯಾದ್ಯಂತ ಒಟ್ಟು 235 37 ತಾಲೂಕುಗಳಲ್ಲಿಯೂ ಕೂಡ ವಿವಿಧ ಬೇಡಿಕೆಗಳ ಈಡೇರಿಕೆಗೋಸ್ಕರ ನಾವು ರಾಜ್ಯಾದ್ಯಂತ ಮುಷ್ಕರವನ್ನ ಇಂದಿನಿಂದ ಅನಿರ್ದಿಷ್ಟಾವಧಿಯವರೆಗೆ ಕೈಗೊಂಡಿದ್ದೇವೆ. ಉದ್ದೇಶ ಇಷ್ಟೇ, ಇದು ಎರಡನೇ ಹಂತದ ಮುಷ್ಕರ. ಅಂದ್ರೆ ಕಳೆದ 2024 ಸೆಪ್ಟೆಂಬರ್ 26ರಿಂದ ಅಕ್ಟೋಬರ್ 2ನೇ ತಾರೀಕಿನವರೆಗೆ, ಅಂದ್ರೆ 8 ದಿನಗಳ ಕಾಲ ನಿರಂತರವಾಗಿ ನಾವು ರಾಜ್ಯಾದ್ಯಂತ ಮುಷ್ಕರವನ್ನ ಮಾಡಿದ್ವಿ. ಆ ಸಂದರ್ಭದಲ್ಲಿ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆಯವರು ಮತ್ತು ಸರ್ಕಾರದ ಮಾನ್ಯ ಗೌರವಾನ್ವಿತ ಮುಖ್ಯ ಕಾರ್ಯದರ್ಶಿಗಳು ಇವರು ಕರೆದು ಒಂದು ಸಭೆ ಮಾಡಿ ನಮಗೆ ಭರವಸೆ ನೀಡಿದ್ರು. ಒಂದು ತಿಂಗಳಲ್ಲಿ ನಿಮ್ಮ ಏನು ಬೇಡಿಕೆಗಳನ್ನ, ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಭಾಷೆ ಕೊಟ್ಟಿದ್ರು. ಒಂದು ತಿಂಗಳ ಹೋಯ್ತು, 2 ತಿಂಗಳ ಹೋಯ್ತು, ಈಗ 4 ತಿಂಗಳ ಕಳೆದ್ರು ಕೂಡ ಕೆಲವೊಂದಿಷ್ಟು ಬಿಟ್ಟರೆ ಯಾವುದೂ ಕೂಡ ಮಹತ್ವದ ಬೇಡಿಕೆಗಳನ್ನ ಈಡೇರಿಸಿಲ್ಲ ಸರ್ಕಾರ. ಈ ಉದ್ದೇಶದಿಂದ ಗ್ರಾಮ ಆಡಳಿತಾಧಿಕಾರಿಗಳು ಪ್ರತಿನಿತ್ಯ ಸುಮಾರು ಎಲ್ಲ ಇಲಾಖೆಗಳಲ್ಲಿ ಅತ್ಯಂತ ಮಹತ್ವದ ಇಲಾಖೆ ನಮ್ಮ ಕಂದಾಯ ಇಲಾಖೆ ಆಗಿರುವುದರಿಂದ ಪ್ರತಿ ದೈನಂದಿನವಾಗಿ ಪ್ರತಿದಿನ ಸಾರ್ವಜನಿಕರಿಗೆ ಸುಮಾರು 25ರಿಂದ 30 ಪ್ರಮಾಣ ಪತ್ರಗಳನ್ನ ಬೇರೆ ಬೇರೆ ಬ್ಯಾಂಕ್ ಸಟ್ಟು ಹೀಗಾಗಿ ಹತ್ತು ಹಲವಾರು ಅವಶ್ಯಕ ದಾಖಲೆಗಳನ್ನ ನಾವು ಒದಗಿಸುವುದು ಆಗಿರುವುದರಿಂದ ಗ್ರಾಮದಲ್ಲಿ ಹೋಗಿ ಕುಳಿತುಕೊಳ್ಳಿಕ್ಕೆ ಒಂದು ಕೊಠಡಿ ಇಲ್ಲ, ನಾವು ಅಲ್ಲಿ ಕುಳಿತುಕೊಳ್ಳಿಕ್ಕೆ ಕುರ್ಚಿ ಟೇಬಲ್ ಇಲ್ಲ. ನಮ್ಮದೇ ಸ್ವಂತ ಸಂಬಳದಲ್ಲಿ ನಾವು ಪೆನ್ನು ಪೇಪರ್ ಹಿಡ್ಕೊಂಡು ಸುಮಾರು 20ರಿಂದ 22 ಸರ್ಕಾರಿ ಆ್ಯಪ್ಗಳನ್ನ ನಾವು ನಮ್ಮ ಒಂದು ನಮ್ಮದೇ ಮೊಬೈಲ್ನಲ್ಲಿ ನಾವು ಬಳಸ್ತಾ ಇದ್ದೇವೆ. ಸರ್ಕಾರಿ ಆ್ಯಪ್ಗಳನ್ನ ನಮ್ಮದೇ ಮೊಬೈಲು ನಮ್ಮದೇ ಡೇಟಾ ಹಾಕೊಂಡು ನಾವು ಬಳಸ್ತಾ ಇದ್ದೇವೆ. ಈ ಒಂದು ಆರ್ಥಿಕವಾಗಿ ಅತ್ಯಂತ ಬಹಳ ದುಸ್ಥಿತಿಯಲ್ಲಿ ನಾವು ನಮ್ಮ ನಮ್ಮ ಸ್ವಂತ ಹಣವನ್ನ ಬಳಸಿ ನಾವು ಸರ್ಕಾರಿ ಕರ್ತವ್ಯವನ್ನು ನಿರ್ವಹಿಸುವ ಅನಿವಾರ್ಯತೆ ಬಂದೊದಗಿದೆ. ಇದರ ಜೊತೆಗೆ ಬಹುಮುಖ್ಯವಾಗಿ ಇತ್ತೀಚೆಗೆ ಪಾವತಿ ಆಂದೋಲನ ಅಂತೇಳಿ ಮಾನ್ಯ ಕಂದಾಯ ಸಚಿವರು ಜಾರಿ ಮಾಡ್ತಾ ಇದ್ದಾರೆ. ಪಾವತಿ ಆಂದೋಲನದ ಉದ್ದೇಶ ಇಷ್ಟೇ. ಸುಮಾರು ಆಧಾರ್ ಸೀಡಿಂಗ್ ಮಾಡಿದ್ವಿ ನಾವು ಕಳೆದ ಒಂದು 6 ತಿಂಗಳ ಹಿಂದೆ. ರಾಜ್ಯಾದ್ಯಂತ 55 ಲಕ್ಷ ರೈತರು ಪಹಣಿಯಲ್ಲಿ ಮೃತರಾಗಿರುವ ರೈತರು ಆಧಾರ್ ಸೀಡಿಂಗ್ ನಿಂದ ಪತ್ತೆಯಾಗಿರುತ್ತದೆ. ಆ 55 ಲಕ್ಷ ರೈತರಿಗೂ ಕೂಡ ವಾರಸಾ ಆಂದೋಲನ ರೀತಿಯಲ್ಲಿ ಮಿಷನ್ ಮಾದರಿಯಲ್ಲಿ ಆ್ಯಪ್ ಬಿಡುಗಡೆ ಮಾಡಿ ಅದರ ಮೂಲಕ ಶ್ರೇಯಾಂಕ ಪದ್ಧತಿಯನ್ನ, ರ್ಯಾಂಕಿಂಗ್ ಪದ್ಧತಿಯನ್ನ ಅಳವಡಿಸಿ ಮಾಡಬೇಕು ಅಂತಕ್ಕಂಥದ್ದನ್ನ ಮಾನ್ಯರು ಕಂದಾಯ ಸಚಿವರು ಅದನ್ನ ಜಾರಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಮ್ದು ಸಂಪೂರ್ಣ ವಿರೋಧವಿದೆ. ಏಕೆಂದ್ರೆ ಆ ಪಾವತಿ ಆಂದೋಲನದಲ್ಲಿ ಎಷ್ಟೊಂದು ದೋಷಗಳಿವೆ ಅಂತಂದ್ರೆ ನಮ್ಗಷ್ಟೇ ಅಲ್ಲ, ರೈತರಿಗೂ ಕೂಡ ಬಹಳಷ್ಟು ತೊಂದರೆಗಳಿವೆ. ರೈತರಿಗೆ ನಾವು ಆ ವಾರಸ ಮಾಡ್ಲಿಕ್ಕೆ ಹೋದಾಗ ಕೆಲವು ರೈತರು ಇಲ್ಲಿರ್ತಾರೆ, ಇನ್ನು ಕೆಲವರ ವಿವಾಹಿತ ಹೆಣ್ಮಕ್ಳು ಬೇರೆ ಕಡೆ ಇರ್ತಾರೆ, ಮಹಾರಾಷ್ಟ್ರ, ಗೋವಾ ಕೆಲವು ರಾಜ್ಯಗಳಿಗೆ ಬಡತನದಿಂದ ದುಡಿಲಿಕ್ಕೆ ಹೋಗಿರ್ತಾರೆ. ವಾರಸ ಮನೆ ಮನೆಗೆ ಹೋಗಿ ಎಷ್ಟು ಸಿಗ್ತದ ಅಷ್ಟು ದಾಖಲೆ ತಗೊಂಡು ವಾಸ ಮಾಡ್ರಿ ಅಂತ ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ಅವಸರ ಅವಸರದಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನ್ಯಾಯಯುತ ವಾರಸುದಾರರು ಬಿಟ್ಟು ಹೋಗೋದ್ರಿಂದ ಅವರ ಹಕ್ಕು ನಷ್ಟ ಆಗ್ತದೆ, ಅವರಿಗೆ ಅನ್ಯಾಯ ಆಗ್ತದೆ ಅನ್ನೋ ಉದ್ದೇಶಕ್ಕೆ ಸಾರ್ವಜನಿಕರು ಕೂಡ ಇದು ಒಳಿತಲ್ಲ, ರೈತರಿಗೆ ಬಹಳಷ್ಟು ಇದು ಅನಾನುಕೂಲ. ಮತ್ತು ಅವಸರ ಅವಸರದಲ್ಲಿ ಮಾಡೋದ್ರಿಂದ ನಮ್ಮ ನೌಕರಸ್ಥರು ಕೂಡ ಕೆಲವು ಹೆಸರುಗಳನ್ನು ಬಿಟ್ಟು ಮಾಡೋದ್ರಿಂದ ಅವ್ರ ಮೇಲೆ FIR ಗಳಂತಹ ಕಾನೂನು ಕ್ರಮಗಳು ಜರುಗುತ್ತವೆ. ಇದು ನಮ್ಮ ನಮ್ಮ ದೃಷ್ಟಿಯಿಂದಲೂ ಕೂಡ, ನೌಕರಸ್ಥರ ದೃಷ್ಟಿಯಿಂದಲೂ ಕೂಡ ಒಳ್ಳೆಯದಲ್ಲ, ರೈತರಿಗೂ ಒಳ್ಳೆಯದಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಅದನ್ನ ಬಹಳ ಕಟ್ಟಿಬದ್ಧವಾಗಿ ವಿರೋಧ ಮಾಡ್ತಾ ಇದ್ದೇವೆ. ಮೊದಲು ಏನು ಆಸ್ ಯೂಶುವಲ್ ಆಗಿ ನಡೀತಿದೆ ಪ್ರೊಸೀಜರ್ ಪ್ರಕಾರ ಅರ್ಜಿ ಕೊಡಬೇಕು ರೈತರು, ಇಷ್ಟು ಜನ ವಾರಸ್ದಾರ ಅಫಿಡವಿಟ್ ಕೊಡಬೇಕು, ಅದ್ರ ಪ್ರಕಾರ ನಾವು ವಾರಸ ಮಾಡ್ತಾ ಇದ್ದೇವೆ. ಒಂದು ಉದ್ದೇಶ, ಒಂದು ಬೇಡಿಕೆ ಇದು ಬೇಡ ಅನ್ನೋದು. ಇನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುಮಾರು 30 ಜನ ಗ್ರಾಮಾಡಳಿತಾಧಿಕಾರಿಗಳು ಜಸ್ಟ್ ಒಂದು ಮೀಟಿಂಗಿಗೆ ಅಟೆಂಡ್ ಆಗಿಲ್ಲ ಅನ್ನೋ ಒಂದೇ ಉದ್ದೇಶಕ್ಕೆ ಅವರ ವಾರ್ಷಿಕ ವೇತನವನ್ನ ಅಲ್ಲಿ ಅಧಿಕಾರಿಗಳು ಬಡ್ತಿ ವಾರ್ಷಿಕ ವೇತನವನ್ನ ತಡೆ ಹಿಡಿದಿದ್ದಾರೆ. ಅದನ್ನ ಕೂಡಲೇ ಆ ಆದೇಶವನ್ನ ಹಿಂಪಡೆದು ವಾರ್ಷಿಕ ವೇತನ ಬಡ್ತಿಯನ್ನು ಅವ್ರು ಕೊಡಬೇಕು ಅಂತಕ್ಕಂಥದ್ದು ಒಂದು ಬೇಡಿಕೆ. ಇನ್ನು ಸೇವಾ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಗ್ರಾಮ ಆಡಳಿತಾಧಿಕಾರಿಯು ಸುಮಾರು 18ರಿಂದ 20 ವರ್ಷಗಳ ಕಾಲ ಒಂದೇ ಹುದ್ದೆಯಲ್ಲಿ ನಾವು ಗ್ರಾಮ ಆಡಳಿತಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಯಾವುದೇ ರೀತಿ ಪದೋನ್ನತಿ ಇಲ್ಲ. ಒಂದು SDCಗಳಿಗೆ ಮತ್ತು ನಮಗೆ ಒಂದು ಹೈಕೋರ್ಟ್ ನಲ್ಲಿ ವ್ಯಾಜ್ಯ ನಡೆದಿದೆ. ರಿಟ್ ಪಿಟಿಷನ್ 326 ಪ್ರಕಾರ ಆ ವ್ಯಾಜ್ಯ ನಡೆದಿದೆ. ಅದಕ್ಕೆ ಸರ್ಕಾರ ಕಳೆದ 4 ವರ್ಷಗಳಿಂದ ತನ್ನ ಏನು ಸರ್ಕಾರದ ನಿಲುವಿದೆ, ಆ ನಿಲುವನ್ನು ಕಳಿಸಿಬಿಟ್ರೆ ಅದು ಕ್ಲಿಯರ್ ಆಗ್ತದೆ. 4 ವರ್ಷದಲ್ಲಿ ಇಷ್ಟೊತ್ತಿಗೆ ಪ್ರಮೋಷನ್ ಆಗಿಬಿಡ್ತಿದ್ದು. ಯಾರ್ದು ಕೂಡ ಕಳೆದ 4 ವರ್ಷಗಳಿಂದ ಸರ್ಕಾರ ತನ್ನ ನಿಲುವು ಏನಿದೆ ಆ C&R ತಿದ್ದುಪಡಿ ಆ ಒಂದು ವ್ಯಾಜ್ಯಕ್ಕನುಗುಣವಾಗಿ ತನ್ನ ನಿಲುವನ್ನು ಕಳಿಸ್ತಾ ಇಲ್ಲ. ಇದರಿಂದ ಬಹಳಷ್ಟು ನೌಕರಸ್ಥರು ಹಾಗೆ ಏನು ಸರ್ವಿಸಿಗೆ ಬಂದು ಹಾಗೆ ನಿವೃತ್ತಿ ಆಗುವ ಒಂದು ಪರಿಸ್ಥಿತಿ ಬಂದೊದಗಿದೆ ಸೇವಾ ವಿಷಯಕ್ಕೆ ಸಂಬಂಧಪಟ್ಟಂತೆ. ಹಾಗೇನೆ ಮೊದಲು ನಿಯಮ 16A ಅಂತ ಇತ್ತು. ಅಂದ್ರೆ ವರ್ಗಾವಣೆ ಬೇರೆ ಬೇರೆ ಈ ಜಿಲ್ಲೆಯವರು ಬೇರೆ ಕಡೆ ನೌಕರಿ ಅಪಾಯಿಂಟ್ಮೆಂಟ್ ಆದಾಗ ಅವರು ನಿಯಮ 16A ಕೆಳಗಡೆ ಪುನಃ ವರ್ಗಾವಣೆಯಾಗಿ ಬರುವಂತ ಅವಕಾಶ ಇತ್ತು. ಅದನ್ನ ಈ ಕಳೆದ 2 ವರ್ಷದಲ್ಲಿ ಅದನ್ನ ರದ್ದುಪಡಿಸಲಾಗಿದೆ. ಅದರಿಂದ ಬಹಳಷ್ಟು ಮಹಿಳಾ ಸಿಬ್ಬಂದಿಗಳಿಗೆ, ಆಮೇಲೆ ಅಂಗವಿಕಲರಿಗೆ, ಮಾಜಿ ಸೈನಿಕರಿಗೆ, ಅವರಿಗೆ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿ ಇರ್ತಾರೆ, ಗಂಡಂದಿರಿರ್ತಾರೆ, ಆಮೇಲೆ ಮಕ್ಕಳು ಇರ್ತಾರೆ. ಅವ್ರು ನೋಡ್ಕೊಳ್ಳಿಕ್ಕೆ ಬೇರೆ ಜಿಲ್ಲೆಯಲ್ಲಿ ಅವರು ತವರು ಜಿಲ್ಲೆ ವಿಜಯಪುರ ಆಗಿದ್ರೆ ಅವರು ನೌಕರಿ ಮಾಡೋ ಜಿಲ್ಲೆ ಮಂಡ್ಯ, ಮೈಸೂರು, ಬೆಂಗಳೂರು ಆಗಿರ್ತದೆ. ಆ ನಿಯಮ 16ನ್ನ ಪುನಃ ಮರುಸ್ಥಾಪಿಸಬೇಕು. ವರ್ಗಾವಣೆಯನ್ನ ಬೇರೆ ಇಲಾಖೆಗಳು ಹೇಗೆ ಸರಳೀಕರಣ ಇದೆ ಆ ರೀತಿ ನಮ್ಮಲ್ಲಿ ಕೂಡ ವರ್ಗಾವಣೆಯನ್ನ ಸರಳೀಕರಣಗೊಳಿಸಬೇಕು ಅನ್ನೋದು ನಮ್ಮ ನ್ಯಾಯಯುತ ಬೇಡಿಕೆಯಾಗಿದೆ. ಹಾಗೇನೆ ನಿಯೋಜನೆಯನ್ನ ಕೂಡ ರದ್ದು ಮಾಡಿದೆ ಸರ್ಕಾರ. ಈಗ ಬಹಳಷ್ಟು ಸಂದರ್ಭದಲ್ಲಿ ಸೀರಿಯಸ್ ಹೆಲ್ತ್ ಇಶ್ಯೂ ಇರ್ತಕ್ಕಂಥ ಸಂದರ್ಭದಲ್ಲಿ ಅಂಗವಿಕಲರು ಇರ್ತಕ್ಕಂಥವ್ರು, ಮಹಿಳಾ ಸಿಬ್ಬಂದಿಗಳಿಗೆ ಕೂಡಲೇ ನಿಯೋಜನೆಯನ್ನ ಮಾಡಬೇಕು. ಆ ನಿಯೋಜನೆಯನ್ನ ಮರು ಚಾಲ್ತಿಗೊಳಿಸಬೇಕು ಸರ್ಕಾರ ಅಂತಕ್ಕಂಥದ್ದು ನಮ್ಮ ಬೇಡಿಕೆಯಾಗಿದ್ದು, ಮತ್ತ ಇನ್ನು ಕೆಲವೊಂದಿಷ್ಟು ಬಹಳಷ್ಟು ಕಳೆದ 50 ವರ್ಷಗಳಿಂದ ನಾವು ಏನಿದೆ ಬ್ರಿಟಿಷ್ ಮಾದರಿಯಲ್ಲಿ ಏನು ಸಿಬ್ಬಂದಿ ವರ್ಗ ಇತ್ತು, ಇಂದಿಗೂ ಕೂಡ ಅದೇ ಸಿಬ್ಬಂದಿ ವರ್ಗ ಇದೆ. ಆಗಿರ್ತಕ್ಕಂಥ ಜನಸಂಖ್ಯೆಗೆ ಈಗಿರ್ತಕ್ಕಂಥ ಜನಸಂಖ್ಯೆಗೆ ಅದೇ ಸಿಬ್ಬಂದಿ ವರ್ಗ ಇರೋದ್ರಿಂದ ಬಹಳಷ್ಟು ಕೆಲಸದ ಒತ್ತಡ ಆಗಿದೆ. ಪುನಃ ಎಲ್ಲ ಹೋಬಳಿವಾರು ಹೊಸ ಸರ್ಕಲ್ಗಳನ್ನ ರೂಪಿಸಿ ಹೊಸ ಹುದ್ದೆಗಳನ್ನ ಸೃಜಿಸಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಪದೋನ್ನತಿ ಕೊಡ್ಲಿಕ್ಕೆ ಅವಕಾಶ ಆಗ್ತದೆ ಅಂತಕ್ಕಂಥದ್ದು. ಹೀಗಾಗಿ 10 ಹಲವಾರು ಬೇಡಿಕೆಗಳನ್ನ ನಾವು ನ್ಯಾಯಯುತ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಸರ್ಕಾರಕ್ಕೆ ಇಂದಿನಿಂದ ಅನಿರ್ದಿಷ್ಟಾವಧಿವರೆಗೆ ಮುಷ್ಕರವನ್ನ ಕೈಗೊಂಡಿದ್ದು, ಆದಷ್ಟು ಬೇಗನೆ ಸರ್ಕಾರ ನಮ್ಮ ಈ ಒಂದು ಮುಷ್ಕರಕ್ಕೆ ಸ್ಪಂದನೆ ನೀಡಿ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸಬೇಕು. ಅದರ ಜೊತೆಗೆ ನಮ್ಮೊಂದಿಗೆ ಯಾವಾಗಲೂ ನಮ್ಮ ಬೆನ್ನೆಲುಬಾಗಿ ನಮ್ಮ ಗ್ರಾಮ ಸಹಾಯಕರು ಸಹಿತ ಈ ಮುಷ್ಕರದಲ್ಲಿ ಭಾಗಿಯಾಗಿದ್ದಾರೆ. ಅವರು ಕೂಡ ಬಹಳಷ್ಟು ವರ್ಷಗಳಿಂದ ಅವರು ಹೋರಾಟ ನಡೆಸ್ತಿದ್ದಾರೆ. ಸೇವಾ ಭದ್ರತೆ ಇಲ್ಲ, ನಮ್ಮನ್ನ ಗ್ರೂಪ್ ಡಿ ಮಾಡ್ಕೋಬೇಕು, ಆ ರೀತಿ ಒತ್ತಡ ಅವರು ಕೂಡ ಹೋರಾಟ ಮಾಡ್ತಾ ಇದ್ರು ಕೂಡ ಅವ್ರನ್ನೂ ಕೂಡ ಸರ್ಕಾರ ಅದನ್ನ ಸ್ಪಂದಿಸಿಲ್ಲ. ಅದನ್ನು ಕೂಡ ಅವರನ್ನು ಆದಷ್ಟು ಬೇಗನೆ ಸೇವಾ ಭದ್ರತೆ ನೀಡಬೇಕು ಅಂತಕ್ಕಂಥದ್ದು ನಮ್ಮ ನ್ಯಾಯಯುತ ಬೇಡಿಕೆಯಲ್ಲಿದೆ. ಹೀಗೆ ಗ್ರಾಮಾಡಳಿತಾಧಿಕಾರಿಗಳ ಒಂದು ನ್ಯಾಯಯುತ ಬೇಡಿಕೆಗಳಿಗೆ ಸರ್ಕಾರ ಕೂಡಲೇ ಸ್ಪಂದನೆ ನೀಡಬೇಕು. ಸ್ಪಂದನೆ ನೀಡಿದಲ್ಲಿ ನಾವು ಮುಷ್ಕರವನ್ನ ಹಿಂತೆಗೆದುಕೊಳ್ತೇವೆ, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಈ ಮುಷ್ಕರವನ್ನ ನಿರಂತರಗೊಳಿಸ್ತೇವೆ, ಅನಿರ್ದಿಷ್ಟಾವಧಿವರೆಗೆ ಮುಷ್ಕರವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಾನು ಜಿಲ್ಲಾಧ್ಯಕ್ಷರು, ಗ್ರಾಮಾಡಳಿತಾಧಿಕಾರಿಗಳ ಸಂಘ, ಗಂಗಾಧರ್ ಶ್ರೀ ಜೂಲ್ಗುಡ್ಡ.
ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ನಾಯ್ಕೋಡಿ, ತಾಳಿಕೋಟೆ ತಾಲೂಕಾಧ್ಯಕ್ಷ ಶಬ್ಬೀರ್ ಮುಲ್ಲಾ ಮಾತನಾಡಿ, ಕಚೇರಿ ಸೇರಿದಂತೆ ಮೂಲಭೂತ ಸೌಲಭ್ಯಗಳಿಲ್ಲದೆ ನಾವು ಸಾಕಷ್ಟು ವರ್ಷಗಳ ಕಾಲ ಸೇವೆ ನೀಡುತ್ತಾ ಬಂದಿದ್ದೇವೆ. ಸಾರ್ವಜನಿಕರಿಗೆ ಸೇವೆ ನೀಡುವಲ್ಲಿ ನಾವು ಸಾಕಷ್ಟು ತೊಂದರೆಗಳನ್ನು ಎದುರಿಸುತ್ತಿದ್ದೇವೆ. ಈ ಬಗ್ಗೆ ಹೋರಾಟ ನಡೆಸಿದರೂ ಸರ್ಕಾರ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸದಿರುವುದು ಬೇಸರ ತಂದಿದೆ. ಹಾಗಾಗಿ ಈ ಎರಡನೇ ಹಂತದ ಹೋರಾಟ ಆರಂಭಿಸಿದ್ದು, ಸರ್ಕಾರ ಯಾವುದೇ ಅಸ್ತ್ರಗಳನ್ನು ಬಳಸಿದರೂ ನಮ್ಮ ಬೇಡಿಕೆ ಈಡೇರಿಸದ ಆದೇಶ ನೀಡುವವರೆಗೂ ನಾವು ಹೋರಾಟ ಹಿಂಪಡೆಯಲ್ಲ ಎಂದರು. ಈ ವೇಳೆ Manoj Rathod, Sunil Rathod, AS Babanagar, Srinivas Hunagund, Devaraj Gurikar, Rafiq Mulla, BK Nandagond, SC Koratu, Aarti Balawat, Anupama Pujar, Gangamma Kumbar, Kavya Mullal, Shivananda Angadi, Kishore Hajeri, Shrishail Kanchani, Jayaram Chauhan, Irappa Pattar, Pavan Binki, Shruti Dambal, Fakirappa Madannanavar, Shantappagowda Biradar, Prashant Shantageri ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ನಾವು ಇವತ್ತು ರಾಜ್ಯಾದ್ಯಂತ ಎರಡನೇ ಹಂತದ ಮುಷ್ಕರವನ್ನು ಪ್ರಾರಂಭ ಮಾಡಿದ್ದೇವೆ. ಅದಕ್ಕೆ ಕಾರಣಗಳನ್ನು ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ರು. ಕಾರಣ ಇಷ್ಟೇ, ಮನುಷ್ಯ ಯಾವಾಗ ಯಾವಾಗ ತನ್ನ ಅಸ್ತಿತ್ವ ಕಳ್ಕೊಳ್ಳ ಹೋಗುತ್ತೆ ಅಂತ ಪ್ರಾರಂಭ ಮಾಡಿದಾಗ ಹೋರಾಟ ಮಾಡೋದು ಅನಿವಾರ್ಯವಾಗಿದೆ. ನಾವು ಇಷ್ಟು ವರ್ಷಗಳ ಕಾಲ ಸೇವೆ ಮಾಡ್ತಾ ಬಂದರೂ ಕೂಡ ಇವತ್ತಿನವರೆಗೂ ಸರ್ಕಾರದ ವತಿಯಿಂದ ನಮ್ಗೆ ಯಾವುದೇ ಸ್ವಂತ ಕಚೇರಿ ಇಲ್ಲ ಮತ್ತು ಮೂಲಭೂತ ಸೌಕರ್ಯಗಳಿಲ್ಲ. ಯಾವುದೇ ರೀತಿ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ಕೊಂಡು ನಾವು ಇವತ್ತು ಸಾರ್ವಜನಿಕ ಸೇವೆಯನ್ನ ಮಾಡ್ತಾ ಇದ್ದೇವೆ. ಮೊದಲೇ ಹಂತದ ಮುಷ್ಕರವನ್ನು ಮಾಡಿದಾಗ ಸರ್ಕಾರ ನಿಮ್ ಬೇಡಿಕೆಗಳನ್ನ ನಾವು ಈಡೇರಿಸ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟಿತ್ತು. ಆದರೆ ಅದು ಭರವಸೆ ಕೇವಲ ಭರವಸೆಯಾಗೇ ಉಳಿತು, ಇವತ್ತಿನ ತನಕ ಕಾರ್ಯರೂಪಕ್ಕೆ ತಂದಿಲ್ಲ. ಸಾರ್ವಜನಿಕರಿಗೋಸ್ಕರ ಅನೇಕ ಮಿಷನ್ ಮಾದರಿಯಲ್ಲಿ ಯೋಜನೆಗಳು ತರ್ತಕ್ಕಂಥ ಸರ್ಕಾರ ಅದರ ಅನುಷ್ಠಾನಗೊಳಿಸ್ತಕ್ಕಂಥ ಗ್ರಾಮಾಡಳಿತ ಅಧಿಕಾರಿಗಳ ಬಗ್ಗೆ ಕಿಂಚಿತ್ತೂ ಕೂಡ ಗಮನ ಹರಿಸ್ತಿಲ್ಲಲ್ಲ. ಈ ಕಾರಣಕ್ಕೋಸ್ಕರ ನಾವು ಎರಡನೇ ಹಂತದ ಮುಷ್ಕರವನ್ನ ಕೈಗೊಂಡಿದ್ದೀವಿ. ಇವತ್ತಿನ ಈ ಮುಷ್ಕರ ಮೊದಲನೇ ಹಂತದ ಮುಷ್ಕರಕ್ಕಿಂತ ಬಹಳ ವಿಭಿನ್ನವಾಗಿರುತ್ತೆ ಮತ್ತು ಗಟ್ಟಿಯಾಗಿರುತ್ತೆ. ಇವತ್ತಿನ ಈ ಮುಷ್ಕರ ಏನು ಪ್ರಾರಂಭವಾಗಿದೆ, ಸರ್ಕಾರ ಆದೇಶ ರೂಪದಲ್ಲಿ ಕೆಲವೊಂದು ಒಂದಿನದಲ್ಲಿ, ಎರಡು ದಿನದಲ್ಲಿ, ಮೂರು ದಿನದಲ್ಲಿ ಮಾಡ್ತಕ್ಕಂಥ ಆದೇಶಗಳಿವೆ. ಅವೆಲ್ಲ ಆದೇಶಗಳನ್ನು ಕೊಡೋ ತನಕನೂ ನಾವು ಮುಷ್ಕರವನ್ನ ಹಿಂತೆಗೆದುಕೊಳ್ಳತಕ್ಕಂಥ ಪ್ರಮೇಯ ಬರುವುದಿಲ್ಲ. ಸರ್ಕಾರ ಯಾವ್ಯಾವ ರೀತಿ ಅಸ್ತ್ರಗಳನ್ನು ಪ್ರಯೋಗ ಮಾಡುತ್ತೆ ಎಲ್ಲದಕ್ಕೂ ಸಿದ್ಧವಾಗಿ ನಾವು ಗಟ್ಟಿಯಾಗಿ ಬಂಡೆ ತರ ಇಲ್ಲಿ ಬಂದು ಕುಂತ್ಕೊಂಡಿದ್ದೀವಿ. ನಮ್ಮ ಅಸ್ತಿತ್ವಕ್ಕೋಸ್ಕರ ನಡೀತಾ ಇದೆ. ಈ ಕಾರಣಕ್ಕೋಸ್ಕರ ನಾವು ಮುಷ್ಕರವನ್ನು ವಾಪಸ್ ತೆಗೆದುಕೊಳ್ತಕ್ಕಂಥ ಮಾತಿಲ್ಲ. ಈ ಮುಷ್ಕರದಿಂದ ನಮ್ಗೆ ಒಂದು ಅರಿವಿದೆ. ಈ ಮುಷ್ಕರದಿಂದ ಸಾರ್ವಜನಿಕರಿಗೆ, ರೈತರಿಗೆ, ದಿನನಿತ್ಯ ನಮ್ಮ ತಾಲೂಕು ಕಚೇರಿಗೆ, ತಹಸೀಲ್ದಾರ್ ಕಚೇರಿಗೆ ಆಗಮಿಸ್ತಕ್ಕಂಥ ಜನಸಾಮಾನ್ಯರಿಗೆ ತೊಂದರೆ ಆಗುತ್ತೆ. ಬಟ್ ಅನಿವಾರ್ಯವಾಗಿ ಇವತ್ತು ನಾವು ಮುಷ್ಕರ ಮಾಡಬೇಕಾದಂತ ಪರಿಸ್ಥಿತಿ ಒದಗಿ ಬಂದಿದೆ. ಸರ್ಕಾರ ಇದಕ್ಕೆ ಸ್ಪಂದಿಸಿ ನಮಗೆ ಬೇಗನೆ ಪರಿಹಾರ ಕೊಟ್ರೆ ನಾವು ಮುಷ್ಕರವನ್ನ ಹಿಂತೆಗೆದುಕೊಂಡು ಎಂದಿನಂತೆ ನಾವು ಸಾರ್ವಜನಿಕ ಸೇವೆಯನ್ನ ಮತ್ತಿಷ್ಟು ಗುಣಮಟ್ಟದಲ್ಲಿ ಮಾಡ್ಲಿಕ್ಕೆ ನಾವು ರೆಡಿಯಾಗಿದ್ದೇವೆ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ನನ್ನ ಮಾಧ್ಯಮ ಮಿತ್ರರಿಗೆ ನನ್ನ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಅಂದ್ರೆ ಅಟ್ಲೀಸ್ಟ್ ನಮ್ಮ ಸಮಸ್ಯೆಗೆ ಸ್ಪಂದಿಸಿ ಇವತ್ತು ಮಾಧ್ಯಮ ಮಿತ್ರರು ಸಹ ನಮ್ಮ ಹತ್ತಿರ ಬಂದಿದ್ದಾರೆ. ನಮ್ಮ ಸಮಸ್ಯೆನ ಈ ಮಾಧ್ಯಮ ಮಿತ್ರರು ಕೇಳ್ತಾ ಇದ್ದಾರೆ. ಆದ್ರೆ ನಾವು ಈ ಹಿಂದೆ ಮಾಡಿದಂತ 4 ತಿಂಗಳ ಹಿಂದೆ ಮಾಡಿದಂತ ಹೋರಾಟಕ್ಕೆ ನಮ್ಮ ಸರ್ಕಾರ ಏನೋ ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಲಿ, ನಮ್ಮ ಸಚಿವರಾಗ್ಲಿ ಎಲ್ಲರೂ ನಮ್ಮ ಸಮಸ್ಯೆಗಳನ್ನು ಕೇಳ್ಕೊಂಡ್ರು, ಅದನ್ನ ಬಗೆಹರಿಸ್ತೀನಿ ಅಂತಾನೂ ಹೇಳಿದ್ರು. ಆದ್ರೆ 4 ತಿಂಗಳಾದ್ರೂ ಸಹ ಆ ಸಮಸ್ಯೆಗಳಿಗೆ ಯಾವುದೇ ರೀತಿಯಾಗಿ ಇನ್ನು ನಮ್ಗೆ ಪರಿಹಾರ ಸಿಕ್ಕಿಲ್ಲ. ಅದರ ಒಂದು ಪ್ರತಿಫಲವಾಗಿ ಇಂದು ಈ ಎರಡನೇ ಹಂತದ ಮುಷ್ಕರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ರಾಜ್ಯಾಧ್ಯಕ್ಷರು ಒಟ್ಟು ಇವತ್ತು 23 ಬೇಡಿಕೆಗಳನ್ನ ನಾವು ಈ ಸರ್ಕಾರದ ಮುಂದೆ ಇಟ್ಟಿದ್ದೇವೆ. ಈ ಬೇಡಿಕೆಗಳನ್ನ ಹಿಂದಿನ ಮುಷ್ಕರದಲ್ಲಿ ಇಟ್ಟಿದ್ದೇವೆ, ಈಗೂ ಇಟ್ಟಿದ್ದೇವೆ. ಅದರಲ್ಲಿ ಏನು ಆಗದಿರೋಂತ ಬೇಡಿಕೆಗಳೇನಲ್ಲ. ಯಾಕಂದ್ರೆ ಒಬ್ಬ ಸರ್ಕಾರಿ ನೌಕರ ಅಂದ್ರೆ ಇವು ಬೇಡಿಕೆಯನ್ನ ನಾವು ಕೆಲಸ ಮಾಡ್ಬೇಕಾದ್ರೆ ನಮಗೆ ಅವಶ್ಯಕತೆ ಮೂಲಭೂತ ಸೌಕರ್ಯಗಳು ಬೇಕು. ನಾವೇನು ಬೇರೆ ಏನೂ ಕೇಳ್ತಾ ಇಲ್ಲ ಇಲ್ಲಿ. ಅಂದ್ರೆ ಇಲ್ಲಿ ನಾನು ಒಂದು ವಿಷಯನ ನಾವು ಸ್ಪಷ್ಟಪಡಿಸ್ತಾ ಇದ್ದೇನೆ. ಇಲ್ಲಿ ನಮ್ಮ ಒಂದು ಪ್ರಯಾಣ ಭತ್ಯೆಯನ್ನ 500 ರೂಪಾಯಿ ಇದೆ ಸದ್ಯ. ನಾವು ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾಗಿದ್ದು, ಈ 500 ರೂಪಾಯಿ ಒಂದು ತಿಂಗಳಲ್ಲಿ ಆಗುತ್ತಾ ಅಂದ್ರೆ ಇವತ್ತಿನ ಒಂದು ಪೆಟ್ರೋಲ್ ದರನೇ 100 ರೂಪಾಯಿ ಇದೆ. ಅಂದ್ರೆ ಈ ಸರ್ಕಾರ ಈ ವೇತನ ಆಯೋಗನ ಮಾಡುತ್ತೆ. ವೇತನ ಆಯೋಗ ಮಾಡುವಾಗ ಅದನ್ನ ಸೂಕ್ಷ್ಮವಾಗಿ ಅವರು ಸಹ ಈ ಆರ್ಥಿಕ ತಜ್ಞರು ಅದನ್ನ ಏನೋ ಅದನ್ನ ಅಧ್ಯಯನ ಮಾಡ್ತಾರೆ. ಆದ್ರೆ ಅವರಿಗೂ ಅರಿವಾಗ್ಲಿಲ್ಲ ಅನ್ಸುತ್ತೆ. ಅಂದ್ರೆ ಈ 500ರಲ್ಲಿ ಒಂದ್ ತಿಂಗಳ ಅವನು ವಾಹನ ಓಡಿಸ್ಬೇಕು, ಇಡೀ ಗ್ರಾಮ ಮಟ್ಟದಲ್ಲಿ ಸುತ್ತಾಡ್ಬೇಕು, ಜನರ ಸಮಸ್ಯೆನ ಆಲಿಸ್ಬೇಕು, ಎಲ್ಲವನ್ನ ಬಗೆಹರಿಸ್ಬೇಕು. ಇದರಲ್ಲಿ ಒಂದು ತಿಂಗಳಲ್ಲಿ 500 ರೂಪಾಯಲ್ಲಿ ಇದು ಒಂದು ಸಮಸ್ಯೆ. ಆದ್ರೆ ನಮ್ಮ ಸರ್ಕಾರ ಅದಕ್ಕೋಸ್ಕರನೇ 500ರಿಂದ 5000 ಏರ್ಸ ಅಂತ ಹೇಳ್ತದೆ. ಇದೇನ್ ದೊಡ್ಡದಲ್ಲ, ಈ ಸಮಸ್ಯೆನ ಬಗೆಹರಿಸಬೇಕು. ಇನ್ನ ಈ ಒಂದು ಇನ್ನು ನಮ್ಗೆ ಜಾಬ್ ಚಾರ್ಟ್ ಇಲ್ಲ. ಎಷ್ಟು ಇದು ಹಾಸ್ಯಾಸ್ಪದ ಇದೆ ಅಂದ್ರೆ ನಮ್ಗೆ ನಮ್ಮ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಇತ್ತೀಚೆಗೆ ಒಂದು ಮಾಧ್ಯಮ ಮಿತ್ರರು ನೀವು ಗಮನಿಸಿರ್ಬೋದು, ನನಗೆ ಯಾವ ಜಿಲ್ಲೆ ಅಂತ ಗೊತ್ತಿಲ್ಲ, ಆ ಜಿಲ್ಲೆಯಲ್ಲಿ ಒಂದು ಏನೋ ಸಮಸ್ಯೆ ಆಗುತ್ತೆ ಅಂದ್ರೆ ಒಂದು ಘಟನೆ ಆಗುತ್ತೆ ಇಲ್ಲಿ ತಾಲೂಕು ಮಟ್ಟದಲ್ಲಿ. ಘಟನೆ ಆದ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಅಂದ್ರೆ ಒಂದು ಕುಟುಂಬದಲ್ಲಿ ಆಗಿರ್ಬೋದು, ಹೊಲ ಮನೆಗೋಸ್ಕರ ಅವರು ಕಚ್ಚಾಟ ಆಗುತ್ತೆ, ಅವ್ರನ್ನ ಹಾಸ್ಪಿಟಲ್ಗೆ ಸೇರಿಸಲಾಗುತ್ತೆ. ಆ ಹಾಸ್ಪಿಟಲ್ ಸೇರಿಸಿದಾಗ ಅಲ್ಲಿಗೆ ನಮ್ಮ ಕರ್ತವ್ಯ ಮುಗೀತು. ಅಂದ್ರೆ ಅಲ್ಲಿ ವೈದ್ಯಕೀಯ ಅಧಿಕಾರಿ ನೋಡ್ಕೊಳ್ತಿದ್ದಾರೆ ಮತ್ತು ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಇರುತ್ತೆ. ಆದ್ರೆ ಒಬ್ರು ಅಲ್ಲಿ ಆದೇಶ ಮಾಡ್ತಾ ಇದಾರೆ, ಅವರ ದಿನ ಒಂದು ವೈಖರಿ ಅಂದ್ರೆ ಅವನು ಇದಾನೋ ಅವ್ನಿಗೆ ಏನಾಗ್ತದೆ ಅಂತ ನೋಡ್ಕೊಳ್ಳಾಕ ನಮ್ಮ ಗ್ರಾಮಾಡಳಿತಾಧಿಕಾರಿ ನೇಮಕ ಮಾಡ್ತಾ ಇದ್ದಾರೆ. ಅಂದ್ರೆ ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಜಾಬ್ ಚಾರ್ಟ್ ಇಲ್ಲದಿದ್ದು, ನಾವು ಇದೇ ಕೆಲಸ ಮಾಡ್ಬೇಕಂತ ಇಲ್ದಿರೋದು. ಹೀಗೆ ಹಲವಾರು ನಮ್ಮ ಸಮಸ್ಯೆಗಳಿದೆ. ಈ ಏನಾದ್ರು ರಾಜ್ಯ ಸರ್ಕಾರ ಈ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಈ ಎಲ್ಲಾ ಒಂದು ಬೇಡಿಕೆಯನ್ನ ಈಡೇರಿಸಿದರೆ ನಾವು ಈ ಕೂಡಲೇ ನಮ್ಮ ರಾಜ್ಯಾಧ್ಯಕ್ಷರು ತೆಗೆದುಕೊಳ್ತಾರೆ. ಆದ್ರೆ ಅದು ಎಷ್ಟು ಮಟ್ಟಿಗೆ ಈ ಸಮಸ್ಯೆಯನ್ನ ನಾವು ಬಗೆಹರಿಸ್ತಾರೆ ಅಂತ ಕಾಯ್ದು ನೋಡ್ಬೇಕಾಗಿದೆ. ತಮ್ಮ ಮಾಧ್ಯಮ ಮಿತ್ರರಲ್ಲಿ ನಾವು ಬೇಡಿಕೊಳ್ಳೋದೇನೆಂದ್ರೆ, ಈ ನಮ್ಮ ಸಮಸ್ಯೆಗಳನ್ನ ತಾವು ದಿನನಿತ್ಯ ನಮ್ಮನ್ನ ಗಮನಿಸ್ತಾ ಇರ್ತೀರಾ. ತಾವು ರೈತರಿಗೆ ಹಲವಾರು ಈ ಸದ್ಯ ನಾವು ಬೆಳಗ್ಗೆಯಿಂದ ಸುಮಾರು ಕಾಲ್ ಬರ್ತಾ ಇದೆ, ನಮ್ದು ಈ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ ಅಂತೇಳಿ.
ಅಂದ್ರೆ ಈ ಕೆಲವೊಂದು ನಮ್ಮ ಜಾತಿ ಆದಾಯ ಇರ್ಬೋದು, ಇಲ್ಲಿ ಹಲವಾರು ನಾವು ದಿನನಿತ್ಯ ಮಾಡುವ ಕೆಲಸಗಳಲ್ಲಿ ರೈತರಿಂದ ಬೆಳಗ್ಗೆಯಿಂದ ಕರೆ ಬರ್ತಾ ಇದೆ, ಸ್ವೀಕರಿಸ್ತಾ ಇದ್ದೇವೆ. ಅಂದ್ರೆ ಅನಿವಾರ್ಯವಾಗಿದೆ. ಇದಕ್ಕೆ ನಮ್ಮ ಇವತ್ತು ನಾವೇನಾದ್ರೂ ರೈತರಿಗೆ ನಾವು ಇವತ್ತು ಸಮಸ್ಯೆ ಆಗಿ ಮುಂದೆ ನಾವು ಏನೇ ಸಮಸ್ಯೆ ನಮಗೆ ಈಡೇರಿಸಿಬಿಟ್ರೆ ಮುಂದೆ ಈ ಸಮಸ್ಯೆನ ಸರಿದೂಗಿಸಬಹುದಾಗಿದೆ. ಹೀಗಾಗಿ ನಾವು ರಾಜ್ಯ ಸರ್ಕಾರಕ್ಕೆ ನಿಮ್ಮ ಮೂಲಕ ಕೇಳ್ಕೊಳ್ಳೋದಂದ್ರೆ ನಮ್ಮ ಸಮಸ್ಯೆನ ಆದಷ್ಟು ಬೇಗನೆ ಈಡೇರಿಸುವ ಮುಖಾಂತರ ಈಡೇರಿಸಿದ್ರೆ ನಾವು ನಮ್ಮ ಈ ಒಂದು ಹೋರಾಟವನ್ನ ತೆಗೆದುಕೊಳ್ತೇವೆ ಅಂತ ತಮ್ಮ ಮೂಲಕ ನಾ ಕೇಳ್ಕೊಳ್ತೇನೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.